ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತೇನೆ. ಈ ಮುಂಜಾನೆ ಸಮಯ ಹೇಗಿದೆ? ಸಂತೋಷವಾಗಿ ಇದೆಯಾ? ಪ್ರತಿದಿನ ಮುಂಜಾನೆ ದೇವರು ನಮಗೆ ಹೊಸ ಕೃಪೆಯನ್ನು ಕೊಡುತ್ತಾರೆ. ಆ ದಿನಕ್ಕೆ ಬೇಕಾದಂಥ ಹೊಸ ಕೃಪೆ. ಈ ದಿನ ನಮಗೆ ಯಾವ ಶೋಧನೆ ಬರುತ್ತದೆ, ಯಾವ ಕಷ್ಟ ಬರುತ್ತದೆ, ಯಾವ ಹೋರಾಟಗಳು ಬರುತ್ತವೆ ನಮಗೆ ತಿಳಿದಿದೆಯಾ? ತಿಳಿಯದು. ಆದರೆ ಈ ದಿನವನ್ನು ನಾವು ಹಾದು ಹೋಗಬೇಕು. ಅದಕ್ಕೆ ದೇವರ ಕೃಪೆಯು ಅವಶ್ಯವಾಗಿದೆ. ಆದ್ದರಿಂದಲೇ ದಿನದಿನವೂ ಆತನ ಕೃಪೆ ಹೊಸದಾಗಿದೆ ಎಂಬುದಾಗಿ ಸತ್ಯವೇದದಲ್ಲಿ ನಾವು ಓದುತ್ತೇವೆ. ಹಾಗಾಗಿ ಪ್ರತಿನಿತ್ಯವೂ ಆತನ ಕೃಪೆಯನ್ನು ಹೊಂದಿಕೊಳ್ಳಬೇಕು. ನೀವು ಸತ್ಯವೇದವನ್ನು ಧ್ಯಾನಿಸಿ, ಪ್ರಾರ್ಥನೆ ಮಾಡಿ, ದೇವರನ್ನು ಸ್ತುತಿಸಿ, ವಿಜ್ಞಾಪನೆಗಳನ್ನು ಮಾಡುವಾಗ ದೇವರ ಕೃಪೆ ನಿಮಗೆ ದೊರಕುತ್ತದೆ. ಸರಿ, ಈ ದಿನದಲ್ಲಿ ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆಂದು ಅಂದುಕೊಳ್ಳುತ್ತೀರಾ? ಕೀರ್ತನೆಗಳು 143 9ನೇ ವಾಕ್ಯ. ಯೆಹೋವನೇ, ನಿನ್ನನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸು. ಸತ್ಯವೇದದಲ್ಲಿ ಅನೇಕ ಪ್ರಾರ್ಥನೆಗಳು ಬರೆಯಲ್ಪಟ್ಟಿದೆ. ದೇವ ಜನರು ಕೆಲ ಪರಿಸ್ಥಿತಿಗಳಲ್ಲಿ ದೇವರನ್ನು ನೋಡಿ ಮಾಡಿದ ಪ್ರಾರ್ಥನೆಗಳು, ಅದು ನಮಗೆ ಪ್ರಯೋಜನವಾಗಿ ಇರುತ್ತದೆ. ಆ ರೀತಿ ಇಲ್ಲಿ ದಾವೀದನೆಂಬಂಥ ಭಕ್ತನು ಹೇಳುತ್ತಾನೆ, ಯೆಹೋವನೇ, ನಿನ್ನನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸು ಎಂಬುದಾಗಿ. ನನಗೆ ಶತ್ರುಗಳಿದ್ದಾರೆ, ಅವರಿಂದ ಬಿಡಿಸು ಎಂಬುದಾಗಿ. ನಮಗೂ ಕೂಡ ಶತ್ರುಗಳು ಇದ್ದಾರಲ್ಲ. ನಾವು ಯಾರನ್ನು ಕೂಡ ಶತ್ರುಗಳೆಂದು ಭಾವಿಸದೇ ಇದ್ದರೂ ನಮ್ಮನ್ನು ಶತ್ರುಗಳಾಗಿ ಭಾವಿಸಿ ನಮ್ಮನ್ನು ಹಗೆ ಮಾಡುವಂಥ ಜನರು ಅನೇಕರು ಇದ್ದಾರಲ್ಲ. ಎರಡು ವಿಧವಾದ ಶತ್ರುಗಳು ಇದ್ದಾರೆ. ಒಂದು ನಮ್ಮ ಕಣ್ಣಿಗೆ ಕಾಣುವಂಥ ಶತ್ರುಗಳು, ಇನ್ನೊಂದು ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಶತ್ರುಗಳು. ಅದು ಯಾರೆಂದು ಅಂದುಕೊಳ್ಳುತ್ತೀರಾ? ಶತ್ರುವಾಗಿರುವಂಥ ಸೈತಾನನು. ಅವನು ಕಣ್ಣಿಗೆ ಕಾಣುವುದಿಲ್ಲ, ಅವನು ಮರೆಯಾಗಿದ್ದು ಕಾರ್ಯ ಮಾಡುವವನು. ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಶತ್ರುವಾಗಿ ಇದ್ದು ನಮಗೆ ವಿರೋಧವಾಗಿ ಕಾರ್ಯ ಮಾಡುವವನು. ಈ ಸೈತಾನನು ನಮ್ಮನ್ನು ಯಾಕೆ ಹಗೆ ಮಾಡುತ್ತಾನೆ ಅಂದರೆ, ನಾವು ಯೇಸುವಿನ ಮಕ್ಕಳಾದೆವಲ್ಲ, ಆತನೊಟ್ಟಿಗೆ ನಡೆಯುವುದಕ್ಕೆ ಆರಂಭಿಸಿದ್ದೇವೆ, ಆದ್ದರಿಂದ ಅವನು ನಮ್ಮನ್ನು ಹಗೆ ಮಾಡುತ್ತಾನೆ. ಹಾಗಾಗಿ ಏನಾದರೂ ಒಂದನ್ನು ಮಾಡಿ ನಮ್ಮನ್ನು ಡಿಸ್ಟರ್ಬ್ ಮಾಡಿ ಸೋತು ಹೋಗುವಂತೆ ಮಾಡಬೇಕು ಎಂಬುದೇ ಅವನ ಯೋಚನೆ. ಆದ್ದರಿಂದ ಅವನು ಏನಾದರೂ ಒಂದನ್ನು ಮಾಡುತ್ತಾ ಇರುವನು. ಪ್ರತಿನಿತ್ಯ ಏನಾದರೂ ಮಾಡಿದರೂ ಸೋತು ಹೋಗುತ್ತಲೇ ಇರುವನು. ಅವನಿಗೆ ನಾಚಿಕೆಯೆಲ್ಲ ಇಲ್ಲ, ದಿನ ಸೋತರೂ ದಿನ ಬರುತ್ತಾ ಇರುವನು. ಅಂಥವನು ಆ ಸೈತಾನ. ಅವನಿಗೆ ತಪ್ಪಿಸಿ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಕಣ್ಣಿಗೆ ಕಾಣುವಂಥ ಶತ್ರುಗಳಿರುತ್ತಾರೆ, ನಿಮ್ಮ ಮನೆಯೊಳಗೆ ಇರುತ್ತಾರೆ, ಹೊರಗೆ ಪ್ರೀತಿಸುವಂತೆ ಕಾಣುತ್ತಾರೆ, ಆದರೆ ಒಳಗೆ ದ್ವೇಷ ಮಾಡುತ್ತಾರೆ. ಕೆಲಸ ಮಾಡುವಂಥ ಸ್ಥಳದಲ್ಲಿ ಇರುತ್ತಾರೆ, ವಾಸ ಮಾಡುವಂಥ ಸ್ಥಳದಲ್ಲಿ ಇರುತ್ತಾರೆ. ನೀವು ಬಿಸ್ನೆಸ್ ಮಾಡುತ್ತಾ ಇದ್ದರೆ ಬಿಸ್ನೆಸ್ನಲ್ಲಿ ಕೂಡ ಇರುತ್ತಾರೆ. ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಕೂಡ ಕೆಲವರು ನಿಮ್ಮನ್ನು ಹಾಗೆ ಮಾಡಬಹುದು.
ನೀವು ಜಯ ಹೊಂದುತ್ತಿದ್ದೀರಿ, ಸಕ್ಸಸ್ ಆಗುತ್ತಾ ಇದ್ದೀರಿ, ಪ್ರಮೋಷನ್ ಸಿಗುತ್ತಾ ಇದೆ ಅಂದರೆ ಎಲ್ಲರೂ ಸಂತೋಷ ಪಡುತ್ತಾರಾ? ಕೆಲವರು ಹಾಗೆ ಕೂಡ ಮಾಡುತ್ತಾರೆ ಅಲ್ಲವಾ? ಅದೇ ರೀತಿ ಸೇವೆ ಮಾಡಿದರೆ ಇನ್ನೂ ಹೆಚ್ಚು ಹಾಗೆ ಮಾಡುವಂಥವರು ಇರುತ್ತಾರೆ. ಆಗ ಅವರು ಕೆಲವೊಂದು ತಂತ್ರವಾದ ಕಾರ್ಯಗಳನ್ನು ಕೂಡ ಮಾಡಬಹುದು. ನಮಗೆ ಕೇಡು ಮಾಡಲು, ನಮ್ಮನ್ನು ಅಡಗಿಸಲು ಕಾರ್ಯ ಮಾಡಬಹುದು. ಹಾಗಾದರೆ ಅವರಿಗೆ ತಪ್ಪಿಸಿ ದೇವರು ನಮ್ಮನ್ನು ಕಾಪಾಡಬೇಕು. ಶತ್ರುಗಳಿಂದ ನನ್ನನ್ನು ಬಿಡಿಸು. ಆದ್ದರಿಂದ ಯಾವ ವಿಧವಾದ ಶತ್ರು, ಯಾವ ರೀತಿಯ ಆಪತ್ತುಗಳು ಬರುತ್ತವೆ ನಮಗೆ ತಿಳಿಯದು, ಆದರೆ ದೇವರಿಗೆ ಗೊತ್ತು. ನೀವು ಪ್ರತಿನಿತ್ಯ ದೇವರನ್ನು ನೋಡಿ, ದೇವರೇ ಈ ದಿನ ಪೂರ್ತಿ ನನ್ನನ್ನು ಕಾಪಾಡಿರಿ, ನನ್ನ ಶತ್ರು ನನಗೆ ವಿರೋಧವಾಗಿ ಎಂಥ ಉರುಳನ್ನು ಹಾಕಿದ್ದಾನೆ, ಎಂತಹ ಸಮಸ್ಯೆಯನ್ನು ಇಟ್ಟಿದ್ದಾನೆಂಬುದಾಗಿ ನನಗೆ ತಿಳಿಯದು, ಆದರೆ ನೀವು ಅವನಿಗೆ ತಪ್ಪಿಸಿ ನನ್ನನ್ನು ಕಾಪಾಡಬೇಕು ಎಂಬುದಾಗಿ ನೀವು ಪ್ರಾರ್ಥನೆ ಮಾಡಿದ್ದೀರಿ ಅಂದರೆ ಶತ್ರುವಿನ ಯಾವ ತಂತ್ರವೂ ಕೂಡ ಫಲಿಸದು. ಅದು ಮನುಷ್ಯರಿಂದಾಗಿದ್ದರೂ ಸೈತಾನಿಂದ ಆಗಿದ್ದರೂ ಅದ್ಯಾವುದು ನಿಮ್ಮನ್ನು ಬಾಧಿಸದು. ದೇವರ ಕೃಪೆಯ ಕರ ನಿಮ್ಮನ್ನು ಕಾಪಾಡಿ ಮುನ್ನಡೆಸುವುದು. ಆ ರೀತಿ ಪ್ರಾರ್ಥನೆ ಮಾಡಿ ಮಾಡಿಯೇ ಪ್ರತಿನಿತ್ಯವೂ ನಾವು ಓಡುತ್ತಾ ಇದ್ದೇವೆ. ನಿಮ್ಮ ಜೀವಿತಲ್ಲೂ ಹಾಗೆ ತಾನೆ? ಆದ್ದರಿಂದ ಶತ್ರುಗಳು ಎದ್ದರು ಎಂಬುದಾಗಿ, ಯಾಕೆ ಹಾಗೆ ಮಾಡುತ್ತಾರೆಂಬುದಾಗಿ ಸೋತು ಹೋಗಬೇಡಿ. ನೀವು ಅವರನ್ನು ನೋಡದೆ ದೇವರನ್ನು ನೋಡಿ ಈ ರೀತಿಯಾಗಿ ಪ್ರಾರ್ಥನೆ ಮಾಡಿರಿ, ದೇವರೇ ನಿಮ್ಮನ್ನು ಕಾಪಾಡುತ್ತಾರೆ. ಸರಿನಾ? ನಮ್ಮನ್ನು ಈ ಶತ್ರುವಿನಿಂದ ಕಾಪಾಡಿ ಸುರಕ್ಷತೆ ಕೊಡಲು, ಅವನ ಕ್ರಿಯೆಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ಯೇಸು ಶಿಲುಬೆಯಲ್ಲಿ ಜಯ ಹೊಂದಿದನು. ಶಿಲುಬೆಯಲ್ಲಿ ಯೇಸು ಸೈತಾನನನ್ನು ಜಯಿಸಿದನು. ಆದ್ದರಿಂದ ಆತನು ಮಾತ್ರ ನಮ್ಮನ್ನು ಕಾಪಾಡಲು ಸಾಧ್ಯ. ಸೈತಾನನ ತಂತ್ರಗಳಿಂದ ತಪ್ಪಿಸಿ ನಮ್ಮನ್ನು ರಕ್ಷಿಸಲು ಸಾಧ್ಯ. ಅವನ ಕ್ರಿಯೆಗಳನ್ನು ಅಡಗಿಸಲು ಸಾಧ್ಯ. ಆದ್ದರಿಂದ ದೇವರನ್ನು ನೋಡಿ, ನನ್ನ ಶತ್ರುವಾಗಿರುವ ಸೈತಾನನ್ನು ಜಯಿಸಿದಂಥ ಯೇಸುವೆ, ನಿಮ್ಮನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸಿರಿ ಎಂಬುದಾಗಿ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿರಿ. ನೀವು ಪ್ರಾರ್ಥಿಸುವಿರಾ? ಈಗ ದೇವರನ್ನು ನೋಡಿ ಹೇಳಿರಿ, ಯೇಸುವೆ, ನಾನು ನಿಮ್ಮನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸಿ ಕಾಪಾಡಿರಿ. ಕೆಲ ಮನುಷ್ಯರು ಕಾರಣವಿಲ್ಲದೆ ನನ್ನನ್ನು ಹಗೆ ಮಾಡುತ್ತಾರೆ. ನನಗೆ ಕೇಡು ಮಾಡಬೇಕೆಂದು ಯೋಚಿಸುವಂಥ ಮನುಷ್ಯರಿಂದ ನನ್ನನ್ನು ತಪ್ಪಿಸಿ ನೀವು ಕಾಪಾಡಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.